ಶ್ರೀ ಕ್ಷೇತ್ರ ಹುಲಿಕೆರೆಯಲ್ಲಿ ನೆಲೆಸಿರುವ ಶ್ರೀ ಆದಿಶಕ್ತಿ ಹುಲಿಕೇರಮ್ಮ ದೇವಿಯ ಸಣ್ಣ ಕತೆ. ದೇವಸ್ಥಾನವು ಐತಿಹಾಸಿಕ ಸುಪ್ರಸಿದ್ಧ ದೇವಸ್ಥಾನ. ಹಾಗೆ ಈ ದೇವಸ್ಥಾನಕ್ಕೆ ಸುಮಾರು 500 ವರ್ಷದ ಇತಿಹಾಸವಿದೆ. ಹುಲಿಕೆರೆ ನಮ್ಮನವರ ಕಥೆಯೇ ಬಲು ರೋಚಕ. ಅಮ್ಮನವರು ಹುಲಿಗಿಡದ ಬುಡದಲ್ಲಿ ಉದ್ಭವವಾಗಿ ನೆಲೆ ನಿಂತಿದ್ದಾರೆ. ಮೊದಲು ಹಳೆಯ ಹಾಗೂ ಪ್ರಾಚೀನವಾದ ದೇವಾಲಯವನ್ನ ಒಡೆದು 2012ನೇ ವರ್ಷದಂದು ಹೊಸ ದೇವಸ್ಥಾನ ಜೀರ್ಣೋದ್ಧಾರ ನಡೆದಿತ್ತು. ಹಾಗೆಯೇ ದೇವಸ್ಥಾನದ ಆವರಣದಲ್ಲಿ ಚೋಳರ ಕಾಲದ ಶಾಸನಗಳಿವೆ. ಅಮ್ಮನವರನ್ನ ಭೇಟಿ ಮಾಡಲು ಬಂದ ಭಕ್ತರಿಗೆ ಎಲ್ಲವೂ ಶುಭವಾಗಿದೆ. ಹಾಗೆ ಈ ದೇವಸ್ಥಾನದಲ್ಲಿ ಮದುವೆ, ಸಂತಾನ, ಉದ್ಯೋಗ, ಆಸ್ತಿ ವಿಚಾರ, ಹಾಗೆ ಮನಃಶಾಂತಿ ಇದೆಲ್ಲದಕ್ಕೂ ನೇರವಾಗಿ ಅಮ್ಮನವರಿಂದಲೇ ಉತ್ತರ ದೊರೆಯುವುದು. ಬೇಡಿ ಬಂದ ಭಕ್ತರಿಗೆ ಈಡೇರುವ ಈಡೇರದ ಇರುವ ವಿಷಯಕ್ಕೆ ಅಮ್ಮನವರು ಹೂವನ್ನ ನೀಡುವ ಮೂಲಕ ಉತ್ತರ ನೀಡುತ್ತಾರೆ. ಹಾಗೆಯೇ ಪ್ರತಿ ವರ್ಷವೂ ಯುಗಾದಿ ಹಬ್ಬ ನಡೆದ ಎರಡನೇ ವಾರದಂದು ಅಮ್ಮನವರ ಹಬ್ಬ ಹಾಗೂ ಜಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ನಡೆಯುವುದು. ಸುಮಾರು ಸುತ್ತಮುತ್ತ 24 ಹಳ್ಳಿ ಸೇರಿ ಮಾಡುವಂತಹ ತುಂಬಾ ದೊಡ್ಡ ಹಬ್ಬ. ಹಬ್ಬದ ಪ್ರಮುಖ ಆಕರ್ಷಣೆ ಅಮ್ಮನವರ ಅಲಂಕಾರ, ಪೂಜೆ, ಮಧ್ಯರಾತ್ರಿ ನಡೆಯುವ ಅಮ್ಮನವರ ಕೊಂಡೋತ್ಸವ, ಹಾಗೆಯೇ ಸಿಡಿಬಂಡಿ ಕನಕಡಿ, ಹಾಗೆಯೇ ಕುರ್ಚು ಅಮ್ಮನವರ ಅಡ್ಡಪಲ್ಲಕ್ಕಿ ಉತ್ಸವವು ಬಹಳ ಅದ್ದೂರಿಯಿಂದ ನಡೆಯತಕ್ಕದ್ದು. ಹಾಗೆಯೇ ಅಮ್ಮನವರ ಮೂಲ ವಿಗ್ರಹ ದೇವರು ನರಗನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವುದು ವಿಶೇಷ. ಅಮ್ಮನವರಿಗೆ ಪುರಾತನ ಕಾಲದಿಂದ ಪೂಜೆಯನ್ನ ಮಾಡಿಕೊಂಡು ಬರುವ ಅರ್ಚಕರು ಕೂಡ ಇರುವುದು ನರಗನಹಳ್ಳಿಯಲ್ಲಿ.